ಹ್ಮ್. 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 ಶೋ. ಹ್ಮ್. ಹ್ಮ್. ಬನ್ನಿ.
ಹ್ಮ್.
ಏನೂಂದ್ರೆ, ನನ್ ಸರ್ಟಿಫಿಕೇಟ್ಸ್ ಮಿಸ್ ಆಗ್ಬಿಡ್ತು ರೀ.
ಆ? ಏನೇ ಹೇಳ್ತಾ ಇದೀಯಾ? ಹೇಗೆ ಮಿಸ್ ಆಯಿತು?
ಅದಲ್ಲ ರೀ, ನಾನಿವತ್ತು ಇಂಟರ್ವ್ಯೂಗ್ ಹೋದ್ನಲ್ಲ, ಇಂಟರ್ವ್ಯೂ ಮುಗ್ಸಿ ಬಸ್ಸಲ್ ಹಿಂದೆ ಬರೋವಾಗ ಬಸ್ಸಲ್ ಕ್ರೌಡು ತುಂಬಾ ಜಾಸ್ತಿಯಾಗಿತ್ತು. ನಾನ್ ಕೈಯಲ್ ಫೈಲನ್ನಿಟ್ಕೊಂಡು ಗುಂಪಲ್ಲಿ ನಿಂತ್ಕೊಳಕ್ಕಾಗದನ್ ನೋಡ್ಬಿಟ್ಟು ಪಕ್ಕದ್ ಸೀಟಲ್ ಕೂತಿದ್ದ ಒಂದ್ ವಯಸ್ಸಾದ ಅಜ್ಜಿ ಫೈಲನ್ ನನ್ನತ್ರ ಕೊಡಮ್ಮ, ಇಳಿಯೋವಾಗ ತಗೋ ಅಂತ ಹೇಳುದ್ರು. ಆದ್ರೆ ಬಸ್ ಬಿಟ್ಟು ಇಳಿಯೋವಾಗ ನಾನು ಆ ಅಜ್ಜಿ ಹತ್ರ ಫೈಲ್ ತಗೊಳ್ದೇನೆ ಇಳ್ದುಬಿಟ್ಟೆ ರೀ.
ಹಾಗಾದ್ರೆ ನಿನ್ನ ಸರ್ಟಿಫಿಕೇಟ್ ಕತೆ ಮುಗ್ದಂಗನಾ?
ಹೌದು ರೀ, ನನಗೇನೂ ಅರ್ಥಾಗ್ತಾನೇ ಇಲ್ಲ, ಇವಾಗ್ ಏನ್ ಮಾಡೋದು?
ಏನೇ ನೀನು ಸರ್ಟಿಫಿಕೇಟ್ ವಿಷಯದಲ್ಲಿ ಇಷ್ಟೊಂದು ಕೇರ್ಲೆಸ್ ಆಗಿದೆಯಾ? ಛೇ!
ಹ್ಮ್, ಏನೂಂದ್ರೆ ಇವಾಗ್ ಏನ್ರೀ ಮಾಡೋದು?
ಆ? ಮಾಡೋದೆಲ್ಲ ನೀನು ಮಾಡ್ಬಿಟ್ಟು ಇವಾಗ ಏನು ಮಾಡೋದಂತ ನನ್ನ ಹತ್ರ ಕೇಳ್ತಾ ಇದೀಯಾ? ಸರಿ, ಆ ಫೈಲಲ್ಲಿ ನಿನ್ನ ಫೋನ್ ನಂಬರು, ನಮ್ಮ ಅಡ್ರೆಸ್ ಏನಾದರೂ ಬರ್ದಿದ್ಯಾ? ಹಾಗ ಅವರೇ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರೂ ಮಾಡ್ಬೋದು.
ಫೋನ್ ನಂಬರಾ? ಆ ಥರ ಏನೂ ಇರೋ ಥರ ನನಗನ್ನಿಸ್ತಾ ಇಲ್ಲ ರೀ.
ಛೇ, ಸರಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ. ಸಿಗ್ಲಿಲ್ಲಂದ್ರೆ ಡೂಪ್ಲಿಕೇಟ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡೋಣ.
ಅಲ್ಲೇನೂ ಬೇಡ ರೀ. ಇದಕ್ ಬೇರೆ ಏನಾದ್ರೂ ಆಪ್ಷನ್ ಇದ್ರೆ ಸ್ವಲ್ಪ ಹೇಳ್ತೀರಾ?
ಬೇರೆ ಏನೇ ಮಾಡೋದು? ಆ ಫೈಲಲ್ಲಿ ನಮ್ಮ ಫೋನ್ ನಂಬರು, ನಮ್ಮ ಫ್ಲ್ಯಾಟ್ ಅಡ್ರೆಸ್ ಏನಾದರೂ ಇದ್ದಿದ್ರೆ ಅವ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಫೈಲ್ ಕೊಡೋಕ್ಕೆ ಚಾನ್ಸ್ ಇರ್ತಾ ಇತ್ತು. ಬೇರೆ ದಾರಿ ಇಲ್ಲ ಬಿಡು, ಯೋಚನೆ ಮಾಡದೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡೋಣ.
ಆಯ್ತು, ಹೋಗಣ ರೀ. ಹ್ಮ್. ಹ್ಮ್.
ಏನಾಯ್ತೆ?
ಅ ಆ?
ಯಾಕೆ ಇನ್ನೂ ಮಲ್ಕೊಂಡೇ ಇಲ್ಲ? ಯಾಕೆ ಮೈ ಹುಷಾರಿಲ್ವಾ?
ಅದೆಲ್ಲ ಏನೂ ಇಲ್ಲ ರೀ. ನಡ್ದಿದ್ದನ್ ನೆನ್ಸ್ಕೊಂಡ್ರೆ ನಿದ್ದೆನೇ ಬರ್ತಾ ಇಲ್ಲ. ಸರ್ಟಿಫಿಕೇಟ್ ಕಳ್ದೋಗಿದ್ದನ್ ನೆನ್ಸ್ಕೊಂಡ್ರೆ ತುಂಬಾ ಬೇಜಾರಾಗಿದೆ ರೀ.
ಶೋ, ಹೋಗ್ಲಿ ಬಿಡೆ, ನಡೆದಿದ್ದೇನೋ ನಡೆದೋಗ್ಬಿಡ್ತು. ನೀನು ಈ ಥರ ಮಲ್ಕೊಳ್ದೆ ಕೂತ್ಕೊಂಡೇ ಇದ್ರೆ ಕಳೆದೋಗಿರೋ ಸರ್ಟಿಫಿಕೇಟ್ ಸಿಗುತ್ತೇನೆ? ನೀನು ಮೊದಲು ಬಂದು ಮಲ್ಕೋ. ನಾಳೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋಣ, ಸರಿನಾ? ಆ ಕಂಪ್ಲೇಂಟ್ ಇಟ್ಕೊಂಡು ಡೂಪ್ಲಿಕೇಟ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡೋಣ, ಸರಿನಾ?
ಹ್ಮ್, ಸರಿ ರೀ.
ಮಲ್ಕೋ.
ಹ್ಮ್.
ಹೇಳ್ತಾ ಇದ್ದೀನಲ್ಲ, ಬಂದು ಮಲ್ಕೋ ಕೀರ್ತಿ.
ಹ್ಮ್.
ಹ್ಞೂ.
ಹ್ಮ್. ಹ್ಮ್. ಏನೂಂದ್ರೆ, ಇವತ್ತು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ ಬರಣ್ವಾ?
ಹ್ಞೂ. ಅಯ್ಯೋ ಹೌದು ಅಲ್ವಾ? ಒಂದು ನಿಮಿಷ, ನಾನು ಮ್ಯಾನೇಜರ್ ಕಾಲ್ ಮಾಡ್ತೀನಿ.
ಹ್ಮ್.
ಹಾಂ, ಗುಡ್ ಮಾರ್ನಿಂಗ್ ಮೋಹನ್, ಹೇಳ್ರಿ.
ಸರ್, ಇವತ್ತೊಂದಿನ ನನಗೆ ರಜೆ ಬೇಕಿತ್ತು ಸರ್.
ಏನಾಯ್ತು ರೀ, ಸಡನ್ನಾಗಿ ರಜಾ ಹೇಳ್ತಾ ಇದ್ದೀರಾ?
ಸರ್, ನನ್ನ ವೈಫು ಅವಳ ಸರ್ಟಿಫಿಕೇಟ್ ಇರೋ ಫೈಲ್ನ ನಿನ್ನೆ ಬಸ್ಸಲ್ಲಿ ಮಿಸ್ ಮಾಡಿದ್ದಾಳೆ ಸರ್. ಪೊಲೀಸ್ ಸ್ಟೇಷನ್ಗೆ ಹೋಗಿ ಫೈಲ್ ಕಳೆದೋಯ್ತಂತ ಕಂಪ್ಲೇಂಟ್ ಕೊಡಬೇಕು. ಅದಲ್ಲದೆ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಬೇರೆ ಅಪ್ಲೈ ಮಾಡಬೇಕು. ಅದಕ್ಕೆ ಇವಳು ಓದಿರೋ ಯೂನಿವರ್ಸಿಟಿವರೆಗೂ ಹೋಗ್ಬೇಕು ಸರ್. ಅದಕ್ಕೆ ನೀವು ಇವತ್ತೊಂದಿನ ಮಾತ್ರ ನನಗೆ ಲೀವ್ ಕೊಡಿ ಸರ್.
ಈಗೇನು ಮಾಡೋದು? ಇವತ್ತು ಮಾರ್ಕೆಟಿಂಗ್ ಟೀಮ್ ಜೊತೆ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ ರೀ. ನೀವು ಇವತ್ತು ಖಂಡಿತ ಇರಬೇಕು ರೀ. ಇವತ್ತು ಸ್ವಲ್ಪ ಆಫೀಸ್ಗೆ ಬಂದುಬಿಡ್ರಿ. ನಾಳೆ ಬೇಕಾದರೆ ಲೀವ್ ತಗೊಳ್ಳಿ, ಓಕೆನಾ?
ಓಕೆ ಸರ್, ಆದರೆ ವೈಫ್ ಸರ್ಟಿಫಿಕೇಟು ನಿನ್ನೆ ಕಾಣೆಯಾಗಿದೆ. ತಕ್ಷಣ ಕಂಪ್ಲೇಂಟ್ ಕೊಡದೆ ನಾಳೆ ಹೋಗಿ ಕೊಟ್ಟರೆ ಬೇಡದೇ ಇರೋ ಪ್ರಶ್ನೆ ಎಲ್ಲ ಕೇಳ್ತಾರೆ ಸರ್.
ಏನು ರೀ ನೀವು, ಹಾಗೆಲ್ಲ ಏನೂ ಕೇಳಲಿಲ್ಲ ಅವರು. ನಾಳೆ ಹೋಗಿ ಕಂಪ್ಲೇಂಟ್ ಕೊಡಿರಿ. ಇವತ್ತು ಲೀವೆಲ್ಲ ಕೊಡೋಕ್ಕಾಗಲ್ಲ, ತುಂಬ ಕೆಲಸ ಇದೆ. ನನಗೆ ಬೇರೆ ಕಾಲ್ ಬರ್ತಾ ಇದೆ, ಆಮೇಲೆ ಮಾತಾಡ್ತೀನಿ.
ಅದಿಲ್ಲ ಸರ್. ಸರ್ ಸರ್ ಸರ್, ಶೇ.
ಏನಾಯ್ತು ರೀ?
ಹುಷಾರಾಗಿರು, ನಾನು ಹೋಗಿ ಬರ್ತೀನಿ. ನಾಳೆ ಖಂಡಿತ ಆಫೀಸ್ಗೆ ಲೀವ್ ಹಾಕ್ಬಿಡ್ತೀನಿ ನಾನು.
ಹ್ಮ್.
ನಾಳೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ, ಆಯಿತಾ? ಹಾಗೇ ನೇರವಾಗಿ ಯೂನಿವರ್ಸಿಟಿಗೆ ಹೋಗಿ ಡೂಪ್ಲಿಕೇಟ್ ಸರ್ಟಿಫಿಕೇಟ್ನ ಅಪ್ಲೈ ಮಾಡೋಣ, ಸರಿನಾ?
ಹ್ಮ್.
ನಾನು ಹೋಗಿ ಬರ್ತೀನಿ ಬಂಗಾರ, ಬಾಯ್.
ಹ್ಮ್. ಹ್ಮ್, ಸರಿ ರೀ. ಬಾಯ್. ಹಲೋ.
ಮೇಡಮ್, ನೀವು ಕೀರ್ತಿ ಅಲ್ವಾ?
ಹೌದು, ನಾನ್ ಕೀರ್ತಿನೇ. ನೀವ್ಯಾರು?
ಮೇಡಮ್, ನನ್ನ ಹೆಸರು ವೇಣು. ನನ್ನ ಹತ್ರನೇ ನಿಮ್ಮ ಸರ್ಟಿಫಿಕೇಟ್ ಫೈಲ್ ಎಲ್ಲ ಇದೆ.
ನಿಜ್ವಾಗ್ಲೂನಾ? ಕೇಳಕ್ಕೆ ತುಂಬಾ ಸಂತೋಷ್ವಾಗಿದೆ ರೀ. ಸರಿ, ಅದೆಲ್ಲ ಇರ್ಲಿ. ನಾನ್ ಬಸ್ಸಲ್ ಮಿಸ್ ಮಾಡಿದ್ ಫೈಲ್ ನಿಮ್ ಕೈಯಲ್ ಹೆಂಗ್ ಸಿಕ್ತು? ಹೌದು, ನೀವ್ ಎಲ್ಲಿಂದ ಮಾತಾಡ್ತಾ ಇದೀರ?
ನಾನು ಗಾಂಧಿನಗರಿಂದ ಮಾತಾಡ್ತಾ ಇದ್ದೀನಿ ಮೇಡಮ್. ನಮ್ಮ ಮನೆ ಪಕ್ಕದಲ್ಲಿರುವಂಥ ಅಜ್ಜಿನೇ ನೀವು ಮಿಸ್ ಮಾಡ್ಕೊಂಡಿರುವಂಥ ಸರ್ಟಿಫಿಕೇಟ್ ಎಲ್ಲ ಕೊಡಬೇಕು ಅಂತ ಹೇಳಿದ್ರು. ಅದೇ ನೇರವಾಗಿ ಬಂದು ಸರ್ಟಿಫಿಕೇಟ್ ಎಲ್ಲ ಕೊಡೋಣ ಅಂತ ಕಾಲ್ ಮಾಡಿದೆ.
ಓ ಹೌದಾ? ನನ್ ಮನೆ ಬಸವನಗುಡಿ ಹತ್ರ ಇದೆ ಸರ್. ನಿಮ್ಮಿಂದ ಇಷ್ಟ್ ದೂರ ಬಂದು ಕೊಡಕ್ಕಾಗತ್ತಾ?
ಹಾಂ, ಬರ್ತೀನಿ ಮೇಡಮ್. ನೀವು ನಿಮ್ಮ ಮನೆ ಲೊಕೇಶನ್ನ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ನಾನು ಇವಾಗಲೇ ಹೊರಟು ಬರ್ತೀನಿ.
ಆಯ್ತು ಸರ್.
Okay madam.
ಹಾಂ, ಅಮ್ಮ! ದೇವ್ರ ದಯದಿಂದ ಫೈಲ್ ಮತ್ತೆ ಸಿಗ್ತಾ ಇದೆ. ಈವಾಗ್ಲೇ ನನಗ್ ತುಂಬಾ ಸಂತೋಷ್ವಾಗಿದೆ. ಮತ್ತೆ ಡೂಪ್ಲಿಕೇಟ್ ಫೈಲ್ ಅಪ್ಲೈ ಮಾಡ್ಬೇಕಂದ್ರೆ ಎಷ್ಟ್ ದಿನ ಆಗ್ಬೋದಂತನೇ ಗೊತ್ತಿಲ್ಲ. ಹೇಗೋ ದೇವ್ರ್ ರೂಪದಲ್ಲಿ ಆ ಮನುಷ್ಯನೇ ಫೋನ್ ಮಾಡಿ ನನ್ ಸರ್ಟಿಫಿಕೇಟೆಲ್ಲ ತಂದ್ಕೊಡ್ತೀನಿ ಅಂತ ಹೇಳಿದಾರೆ. ಈಗ್ಲೇ ನೆಮ್ದಿಯಾಗಿದೆ. ಈ ವಿಷ್ಯನ ಮೊದ್ಲು ಅವ್ರಿಗ್ ಫೋನ್ ಮಾಡಿ ಹೇಳಣ.
ಹಲೋ, ಹೇಳಮ್ಮ.
ಏನಂದ್ರೆ, ನೀವ್ ಆಫೀಸಲ್ಲೇ ಇದೀರಾ?
ಹೌದು ಕೀರ್ತಿ, ಏನು ವಿಷಯ ಹೇಳು.
ನನ್ ಸರ್ಟಿಫಿಕೇಟೆಲ್ಲ ಸಿಕ್ಬಿಡ್ತು ರೀ!
ಸಿಕ್ತಾ? ಏನು ಹೇಳ್ತಾ ಇದೀಯಾ?
ಈಗ್ತಾನೇ ವೇಣು ಅಂತ ಒಬ್ರು ಫೋನ್ ಮಾಡಿದ್ರು ರೀ, ಅವ್ರತ್ರನೇ ನನ್ ಸರ್ಟಿಫಿಕೇಟ್ಸೆಲ್ಲ ಇದ್ಯಂತೆ. ನಾನ್ ಅವ್ರಿಗೆ ನಮ್ಮನೆ ಲೊಕೇಶನ್ನ ವಾಟ್ಸಾಪ್ಪಲ್ ಶೇರ್ ಮಾಡಿದ್ದೆ ರೀ. ಅವ್ರು ನೇರ್ವಾಗೇ ಬಂದು ಕೊಡ್ತೀನಿ ಅಂತ ಹೇಳಿದ್ರು.
ಹಾಗಾ? ಸರಿ ಸರಿ, ಅವರೇ ತಗೊಂಬಂದು ಕೊಡ್ತಾ ಇದ್ದಾರಲ್ವಾ, ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟು ಕಳಿಸು. ಬರೀ ಕೈಲಿ ಮಾತ್ರ ಕಳಿಸ್ಬಾರ್ದು ನೋಡ್ಕೋ, ಸರಿನಾ?
ಆಂ ಸರಿ ರೀ. ಅವ್ರೇ ಕೇಳ್ಲಿಲ್ಲಾಂದ್ರೂ ನಾನೇ ದುಡ್ಡ್ ಕೊಟ್ಟ್ ಕಳಿಸ್ತೀನಿ, ಸರಿನಾ?
ಸರಿ, ನನಗೆ ಕೆಲಸ ಇದೆ, ನಾನು ಹೋಗ್ಬೇಕು. ನಾನು ಆಮೇಲೆ ಮಾತಾಡ್ತೀನಿ, ಸರಿನಾ? ಬಾಯ್.
ಆಂ ಆಯ್ತು ರೀ, ಬಾಯ್. ಅಮ್ಮ!
ಲೊಕೇಶನ್ ಇಲ್ಲಿ ತೋರಿಸ್ತಾ ಇದೆ. ಯಾವ ಮನೆ ಇದಾ? ಆ ಮನೆನಾ? ಮೇಡಮ್, ನೀವೇ ಅಲ್ವಾ ಕೀರ್ತಿ?
ಹೌದು, ನೀವ್ಯಾರು?
ಮೇಡಮ್, ಈಗಷ್ಟೇ ಫೋನ್ ಮಾಡಿದ್ನಲ್ವಾ, ನಾನೇ ವೇಣು. ತಗೊಳ್ಳಿ ಮೇಡಮ್ ನಿಮ್ಮ ಸರ್ಟಿಫಿಕೇಟ್ ಫೈಲ್.
ಓ ವಾವ್! ತುಂಬಾ thanks ರೀ. ಈಗ್ತಾನೇ ನನಗ್ ಜೀವ ಬಂತು ರೀ. ಅಯ್ಯೋ ಹೊರಗ್ ನಿಂತಿದೀರ, ಒಳಗ್ಬನ್ನಿ.
ತುಂಬ thanks madam.
ನೀವು ಒಂದೆರಡ್ ನಿಮ್ಷ ಕೂತ್ಕೊಳಿ, ನಿಮಿಗ್ ಕುಡ್ಯಕ್ ಜ್ಯೂಸ್ ಏನಾದ್ರೂ ತಗೊಂಬರ್ತೀನಿ.
ಸರಿ, thank you madam.
ತಗೊಳಿ.
Thank you madam.
ಹ್ಮ್. ಹ್ಮ್. ಈ ಫೈಲ್ ನಿಮಿಗ್ ಹೇಗ್ ಸಿಕ್ತು ಅಂತ ಹೇಳಿದ್ರಿ?
ನಮ್ಮ ಮನೆ ಪಕ್ಕದಲ್ಲಿರೋ ಒಂದು ಅಜ್ಜಿ ಬಸ್ಸಲ್ಲಿ ಯಾರೋ ಮಿಸ್ ಮಾಡಿದ್ರು ಅಂತ ಕೊಟ್ಟರು. ಈ ಫೈಲ್ನ ಓಪನ್ ಮಾಡಿ ನೋಡಿದಾಗ ಒಂದು ಟೈಲರಿಂಗ್ ಬಿಲ್ ಸಿಕ್ತು.
ಆಹಾ.
ಆ ಟೈಲರ್ಗೆ ಫೋನ್ ಮಾಡಿ ನಡೆದಂಥ ವಿಷಯ ಎಲ್ಲ ಹೇಳಿದೆ. ಅವರೇ ನಿಮ್ಮ ನಂಬರ್ ಕೊಟ್ಟರು.
ಓ ಹೌದಾ!
ಹ್ಞೂ.
ನಿಜ್ವಾಗ್ಲೂ ನೀವು ತುಂಬಾ ದೊಡ್ಡ್ ಸಹಾಯ ಮಾಡಿದೀರಿ. ನೀವ್ ಮಾತ್ರ ಈ ಸರ್ಟಿಫಿಕೇಟ್ ಕೊಡ್ದೇ ಇದ್ದಿದ್ರೆ ನಾಳೆ ನಾವು ಪೊಲೀಸ್ ಸ್ಟೇಷನ್ಗೆ ಅಲೀಬೇಕಾಗಿರ್ತಿತ್ತು. ಅದು ಮಾತ್ರ ಅಲ್ದೇ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಅಪ್ಲೈ ಮಾಡುದ್ರೆ ತುಂಬಾ ಟೈಮ್ ಆಗ್ತಿತ್ತು ರೀ. ನೀವ್ ಈ ಫೈಲ್ ತಂದ್ಕೊಟ್ಟು ನೀವು ತುಂಬಾ ದೊಡ್ಡ್ ಸಹಾಯ ಮಾಡಿದೀರ ಸರ್.
ಪರವಾಗಿಲ್ಲ ಬಿಡಿ. ಸರಿ, ನಂಗೆ ಟೈಮ್ ಆಯಿತು, ಹೊರಡ್ತೀನಿ.
ಹ್ಮ್. ಸರ್, ಒಂದ್ನಿಮ್ಷ ಇರಿ. ತಪ್ಪ್ ತಿಳ್ಕೊಳ್ದೇ ಇದನ್ ಸ್ವಲ್ಪ ತಗೊಳಿ ಸರ್.
ಇದೆಲ್ಲ ಬೇಡ ಮೇಡಮ್. ದುಡ್ಡುಗೋಸ್ಕರ ಈ ಸರ್ಟಿಫಿಕೇಟ್ ಎಲ್ಲ ತೊಗೊಂಬರ್ಲಿಲ್ಲ. ಇದ್ರ ವ್ಯಾಲ್ಯೂ ನನಗೆ ಗೊತ್ತು, ಅದಕ್ಕಾಗಿ ನಾನು ತೊಗೊಂಬಂದೆ. ಈ ಥರ ದುಡ್ಡು ಕೊಟ್ಟು ಅವಮಾನ ಮಾಡಿಬಿಡಿ please.
Okay sir, sorry sir.
Okay madam, ನಂಗೆ ಟೈಮ್ ಆಯಿತು, ಬರ್ತೀನಿ.
ತುಂಬಾ ತುಂಬಾ thanks sir.
ಪರವಾಗಿಲ್ಲ ಮೇಡಮ್.
ಅಮ್ಮಾ!